ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪೂಜಾ. ನಾನು BMS college of ಇಂಜಿನಿಯರಿಂಗಲ್ಲಿ ಇಂಜಿನಿಯರಿಂಗ್ ಮಾಡ್ತಿದ್ದೀನಿ. ನನ್ನ ಕವಿತೆಯ ಶೀರ್ಷಿಕೆ ಬಂದು ನಾನು ನಾನಾದೆ. ವೈದ್ಯಕೀಯ ಲೋಕದಲ್ಲಿ ಆಧುನಿಕ ತಂತ್ರಜ್ಞಾನದ ಕನಸು ಕಂಡು ನಾ ಬಯೋಮೆಡಿಕಲ್ ಇಂಜಿನಿಯರ್ ಆದೆ. ಅದೆಷ್ಟೋ ಹೆಣ್ಣು ಮಕ್ಕಳಿಗೆ ನನ್ನಂತೆ ಶಿಕ್ಷಣ ಸಿಗದೆ ಶೋಷಣೆಗೊಳಗಾದವರನ್ನು ಕಂಡು ನಾ ಉದ್ರಿಕ್ತಳಾದೆ. ಮಗುವ ನಗು ಅಳುವ ಮೊಗವ ಕಂಡು ನಾ ಮುಗ್ಧಳಾದೆ. ಬೆಳೆಯುತ್ತಾ ತನ್ನೆಲ್ಲ ಭಾವನೆಯ ಮರೆತು ತನ್ನವರಿಗಾಗಿ ಬದುಕುವರನ್ನು ಕಂಡು ನಾ ಭಾವನೆಗೊಳಗಾದೆ. ಜೀವನದಲ್ಲಿ ಏನನ್ನಾದರೂ ಸಾಧಿಸುವೆ ಎನ್ನುವರನ್ನು ಕಂಡು ನಾ ಪ್ರೇರಿತಳಾದೆ. ಎಲ್ಲ ಜವಾಬ್ದಾರಿಯನ್ನು ಹೊತ್ತವರನ್ನು ಕಂಡು ನಾ ಮೂಕ ವಿಸ್ಮಿತಳಾದೆ. ಐಶ್ವರ್ಯ ಇದ್ದು ಬಡವರಾಗಿ ಏನೂ ಇಲ್ಲದಿದ್ದರೂ ತನ್ನ ಗುಣಗಳಿಂದ ಶ್ರೀಮಂತರಾದವರನ್ನು ಕಂಡು ನಾ ನಿಶಬ್ದಳಾದೆ. ಪ್ರತಿ ಕ್ಷಣಗಳಲ್ಲಿ ಜೀವಿಸಿ ನಿರೀಕ್ಷೆ ಇಲ್ಲದ ಜೀವನ ನಡೆಸುವವರನ್ನು ಕಂಡು ನಾ ಪರಿಶುದ್ಧಳಾದೆ. ತಾನು ಬೆಳೆದು ಬೇರೆಯವರನ್ನು ಬೆಳೆಸುತ್ತಾ ಬೆಳೆಯೋರನ್ನು ಕಂಡು ನಾ ಸ್ಫೂರ್ತಿಗೊಂಡಳಾದೆ. ಸಮಾಜದಲ್ಲಿ ನನ್ನದೇ ಗುರುತು ಬಿಡಬೇಕೆನ್ನುವರನ್ನು ಕಂಡು ನಾ ಪ್ರಭಾವಿತಳಾದೆ. ಏನೇ ಬಂದರೂ ತನ್ನತನವನ್ನು ಬಿಡದವರನ್ನು ಕಂಡು ನಾ ವಿಸ್ಮಯಳಾದೆ. ಮನುಜನ ಎಲ್ಲ ಭಾವನೆಯ ಮನಸ್ಸು ಕಂಡು ನಾ ಆಲೋಚನೆಗೊಳಗಾದೆ. ಜೀವನದ ಪ್ರತಿ ಹೆಜ್ಜೆ ಹೆಜ್ಜೆಯಲ್ಲಿ ಕಲಿಯುತ್ತಾ ನನ್ನ ನಾನರಿತು ಮೌಲ್ಯ ಅರಿತವಳಾದೆ. ಎಲ್ಲವನ್ನೂ ಎಲ್ಲರನ್ನೂ ಕಂಡ ಮೇಲೆ ನಾನು ನಾನಾಗಬೇಕೆಂದು ಅರಿತು ಧನ್ಯಳಾದೆ. Thank you.